ತಾಜ್ ಮಹಲ್ ಇತಿಹಾಸವನ್ನ ಕೆದಕುತ್ತಾ ಹೋದಂತೆ ನಮಗೆ ಹಲವು ಹುದುಗಿರುವ ಸತ್ಯಗಳ ಅನಾವರಣ ಆಗುತ್ತದೆ. ತಾಜ್ ಮಹಲ್ಗೆ ಸುಮಾರು 400 ವರ್ಷಗಳ ಕಾಲ ಇತಿಹಾಸವಿದೆ. ಈ ತಾಜ್ ಮಹಲ್ ನಿರ್ಮಾಣವಾದ ಬಳಿಕ ಇದರ ಗುಮ್ಮಟದ ಮೇಲೆ ಸುಮಾರು 466 ಕೆಜಿ ತೂಕವುಳ್ಳ ಬಂಗಾರದ ಕಳಶ ಅಥವಾ ಕಿರೀಟವನ್ನ ಜೋಡಿಸಲಾಗಿತ್ತು. ಆದ್ರೆ ಈಗ ನಾವು ತಾಜ್ ಮಹಲ್ ನೋಡಲು ಹೋದಾಗ ಆ ಬಂಗಾರದ ಕಿರೀಟ ಕಾಣೋದಿಲ್ಲ. ಅದರ ಬದಲಿಗೆ ತಾಮ್ರದ ಕಿರೀಟವಿರೋದನ್ನ ನೋಡ್ತೇವೆ. ಹಾಗಿದ್ರೆ ಆ 466 ಕೆಜಿ ಬಂಗಾರದ ಕಿರೀಟಕ್ಕೆ ಏನಾಯ್ತು, ಕಾಣೆಯಾಗಿದ್ದು ಹೇಗೆ ಎಂದು ನೋಡ್ತಾ ಹೋಗೋದಾದ್ರೆ ನಾವು ಮತ್ತೆ ಬ್ರಿಟಿಷ್ ಆಡಳಿತದ ಇತಿಹಾಸಕ್ಕೆ ಬರ್ಬೇಕಾಗುತ್ತದೆ. ತಾಜ್ ಮಹಲ್ ಗುಮ್ಮಟದ ಮೇಲೆ ಅರ್ಧ ಚಂದ್ರಾಕೃತಿಯ ಹಾಗೂ ನಕ್ಷತ್ರವಿರುವ ಬಂಗಾರದ ಕಿರೀಟವನ್ನ ಜೋಡಿಸಲಾಗಿತ್ತು. ಸದ್ಯ ಅದು ನಮಗೆ ಈ ತಾಜ್ ಮಹಲ್ನಲ್ಲಿ ನೋಡಲು ಸಿಗೋದಿಲ್ಲ. 1810ರಲ್ಲಿ ಜೋಸೆಫ್ ಟೇಲರ್ ಎಂಬ ಬ್ರಿಟಿಷ್ ಅಧಿಕಾರಿ ತಾಜ್ ಮಹಲ್ ಮೇಲಿದ್ದ 466 ಕೆಜಿ ಬಂಗಾರದ ಕಿರೀಟವನ್ನ ಇಳಿಸಿದ್ನಂತೆ. ಬಂಗಾರದ ಕಿರೀಟವಿಳಿಸಿ ಆ ಜಾಗದಲ್ಲಿ ಬಂಗಾರದ ಕಿರೀಟವನ್ನೇ ಹೋಲುವ ತಾಮ್ರದ ಕಿರೀಟವನ್ನ ಜೋಡಿಸಿದ ಎಂದು ಹೇಳಲಾಗುತ್ತದೆ. ಹೀಗೆ ತಾಜ್ ಮಹಲ್ ಗುಮ್ಮಟದ ಮೇಲಿದ್ದ ಬಂಗಾರದ ಕಳಸ ಮಾಯವಾಯಿತು.